ಬೆಂಕಿ ಗಾಡಿ ನೋಡ್ರಿ ಇಲ್ಲಿ, ಬೆಂಕಿನ ಮಾಡ್ಸ್ಯಾನ ವಿಶ್ರಾಮ್ ನಂದಿತ್ತಲ್ರಿ ಗೈಸ್ ಮೊದಲ. ಈ ಥರ ವಿಂಡ್ಶೀಲ್ಡ್ ಒಂದ ಚೇಂಜ್ ಮಾಡಿಸ್ಬೇಕಾಗಿತ್ತವ. ತಿಂಡಿಲಿ B M W G S windshield ಹಾಕಸು ಮಸ್ತ್ ಕಾಣ್ತೈತಿ. ಪಿ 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 ಎಫ್ ಅದು ಮಾಡ್ಸಲ್ಲನ?
ಕಂಕನ ಕಣ್ಣ ಕಣ್ಣ ಕಂಕ್ ತಿಪ್ಪೆಪ್ಪ ಮಾಡಿಸ್ತೀನಿ ಮಾಡಿಸ್ತೀನಿ, ಸ್ವಲ್ಪ ಟೈಮ್ ಐತಿ, ಜಲ್ದಿನ ಮಾಡಿಸ್ತೀನಿ.
ಮಾಡಿಸ್ಬೇಕ್ರಿ. ಸೊ ಪಿ ಪಿ ಎಫ್ ಮಾಡಿಸ್ರೆ ಅಂತಿ ಸಣ್ಣ ಸಣ್ಣ ಹಾಳದು ಬಡ್ದಿದ್ವು ಅಂದ್ರೆ ಇವೆಲ್ಲ ಹೋಕಾವ್ರಿ. ಸೊ ಮೋಟೋ ಕೇರ್ದ ಗಾರ್ಡ್ಸ್ ಹಾಕ್ಸ್ಯಾರ ತಿಂಡಿಲೆ. ಸರ್ವಿಸ್ ಬಿಲ್ ಎಷ್ಟಾಯ್ತು?
ಈ ಸದ್ಯಕ್ಕ ಏ ಏನಿಲ್ಲ ಕಮ್ಮಿ.
ಹಾಂ, ಕಮ್ಮಿ
ಹಾ, ಈಗ ಜಸ್ಟ್ ಹದಿಮೂರು ನೂರು ರೂಪಾಯಿ ಆಗೈತಿ. ಅದ್ರಾಗ ಹತ್ತು ಪರ್ಸೆಂಟ್ ನನಗೆ ಡಿಸ್ಕೌಂಟ್ ಕೊಟ್ಟಾರ, ಯಾಕಂದ್ರೆ ಶೋರೂಮ್ದವ್ರು ನನ್ನ ಹಿಂಗದಾರ.
ಗೈಸ್. ನಮಗೆ ಹಿಂಗೆ ಯಾರು ಇಲ್ಲ ನೋಡ್ರಿ, ಒಟ್ಟು ಹಿತೈಷಿಗಳ ಜಾಸ್ತಿ ಆಗ್ಯಾರ ನಮಗ.
ತೆಗಿತಾರ.
ಹ್ಞೂ, ಕುಣಿಸ ತೆಗ್ದಾರ ನಮ್ನ. ಇವತ್ತು ಆರು ಸಾವಿರ ರೂಪಾಯಿ ಬಿಲ್ ಮಾಡ್ಯಾರ್ರಿ ಗಾಡಿದಾಗ. ಗಾಡಿ ಬ್ಯಾಡ್ರಿ ಈಗ ಸದ್ಯಕ್ಕ.
ಶೋರೂಮ್ ಮೊದಲು ಹೋಗೋಣ, ನನಗೆ ಚಾ ನಾಷ್ಟ ತಂದು ಕೊಡ್ತಾರ.
ಹಾಂ,
ಜಾಗ ನಾಷ್ಟ.
ಸರ್ ಬರ್ರಿ ಸರ್ ಬರ್ರಿ ಹೋಗೋಣ ಬರ್ರಿ ಅಂತಾರೆ.
ಏ ದೊಡ್ಡ ದೊಡ್ಡ ಮಂದಿ.
ನಾವು ಬಡ್ರು ಮಂದಿ, ನಮ್ಗೇನ್ರಿ ಜೀವನ.
ಸೊ ಸೀಟ್ನಾಗ ಏನಿಟ್ಟಿ ಒಳಗ?
ಏನೂ ಇಲ್ಲ, ಅವು ಇವು ಅದಾವ.
ಹಾಂ
ಪಾಕಿಟ.
ಏ ಅಂದ್ರೆ ಆಕ್ಸಿಡೆಂಟ್
ಪಾಕಿಟ್ ಪಾಕಿಟ್
ಹಾಂ.
ಆಕ್ಸಿಡೆಂಟ್ ಆದಾಗ ಅದು ಹಳ್ಳಿ ಇದು ಮತ್ತೆ ಪಾನ ಅವೇ.
ಓಟಿ ಪಾಕಿಟ ತಪ್ಪಿಕೋಬೇಡ್ರಿ. ಇಂಜೆಕ್ಷನ್ ಪಾನ ರಾಡ ಸುತ್ತಳಿ ದ- ಡಾಂಬರ.
ನಮಸ್ಕಾರ ಇಲ್ಲ ನಮ್ಮ ಬೆಂಕಿ ಮಂದಿಗೆ ಮತ್ತೊಂದು ವಿಡಿಯೋ ನಿಮ್ಮ ಸುಸ್ವಾಗತ ಸುಸ್ವಾಗತ. ಇವತ್ತಿಂದ ನಾವು ಇವತ್ತು ನಾವು ಹೊಂಟಿವ್ರಿ ನಮ್ಮ ರಾಣಿ ತಗೊಂಡ ಸರ್ವಿಸಿಂಗ್ ರೀ. ಯಾಕಂದ್ರೆ ಫಸ್ಟ್ನೇ ಸರ್ವಿಸಿಂಗ್ ಆಗಿತ್ತು ಒಂದು ಸಾವಿರ ಕಿಲೋಮೀಟ್ರ್ ಓಡಿತಾವಾಗ ಫಸ್ಟ್ನೇ ಸರ್ವಿಸಿಂಗ್ ಆಗಿತ್ತು. ಸೆಕೆಂಡ್ ಸರ್ವಿಸಿಂಗ್ ಮೂರುವರೆ ಸಾವಿರ ಕಿಲೋಮೀಟ್ರ್ ಓಡ್ ಮೇಲೆ ಆಗಬೇಕಂತ ಅಂದಿದ್ದಾರೆ. ಸೊ ಮೂರುವರೆ ಸಾವಿರ ಕಿಲೋಮೀಟ್ರ್ ಓಡಿಬಿಟ್ಟೈತಿ. ಈಗ ನಾವು ನಮ್ಮ ರಾಣಿನ ತಗೊಂಡು ಹೊಂಟಿಬಿಟ್ಟು. ಸೊ ಫಸ್ಟ್ ಆಫ್ ಆಲ್ ನಾನು ಜಾಕೆಟ್ ಎಲ್ಲ ತೊಗೊಂಡೇನಿ. ಇಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರ್ ಐತ್ರಿ. ಅಲ್ಲಿ ಬಿಜಾಪುರದಾಗ ನಮ್ಮ ಸರ್ವಿಸಿಂಗ್ ಐತಿ. ಸೊ ಬಿಜಾಪುರ್ಗೆ ಐವತ್ತು ಕಿಲೋಮೀಟ್ರ್ ಹೋಗ್ಬೇಕು, ಅಲ್ಲಿ ಸರ್ವಿಸಿಂಗ್ ಅದು ಮಾಡಿಸ್ಕೊಂಡು ಬರ್ಬೇಕಾಗೈತ್ರಿ. ಸೊ ಮಳಿನೂ ಜಿಟಿ ಜಿಟಿ ಬರಾಕತ್ತೈತಿ. ಮಳೆಗೆಲ್ಲ ತೋರ್ಸ್ಕೊತ ಬಸ್ಕೊತ ಹೋಗ್ಬೇಕು ರೀ. ಯಾಕಂದ್ರೆ ರೇನ್ಕೋಟ್ ಅದು ಹಾಕೊಂಡ್ರೆ ಎಲ್ಲ ಗಾಳಿಗೆ ಸ್ವಲ್ಪ ತ್ರಾಸ ಆಗ್ತೈತಿ. ಒಳಗೆ ಗಾಳಿ ಹೋಗ್ತಂದ್ರೆ ಹಿಂದೆ ಜಗ್ಗದಂಗೆ ಆಗ್ಬಿಡ್ತೈತಿ. ಅದಕ್ಕೆ ರೇನ್ಕೋಟ್ ಅದು ಹಾಕಂಗಿಲ್ಲ. ಜಾಕೆಟ್ ಅದು ಎಲ್ಲ ಐತಿ, ಹೆಲ್ಮೆಟ್ ಐತಿ. ಸೊ ನಡ್ರಿ, ಯಾಕೆ ಲೇಟ್ ಮಾಡೋತ್ತು. ಮೊದಲು ಭಾಳ ಲೇಟ್ ಆಗಿಬಿಟ್ಟೈತಿ. ಒಂಬತ್ತುವರೆ ಟೈಮಿಂಗ್ ಕೊಟ್ಟಿದ್ರು ಅವ್ರು, ಆದ್ರೆ ಈಗ ಹತ್ತುವರೆ ಟೈಮ್ ಆಗ್ಬಿಟ್ಟೈತಿ. ಹೋಗುನತ್ತ, ಸುಮ್ಮನೆ ಲೇಟ್ ಯಾಕೆ ಮಾಡೋಣತ್ತ. ನಡ್ರಿ ಹಂಗಾರೆ ಸಿಗ್ತೀನಿ ಅಲ್ಲಿ.
ಸರ್ ಕಡೆ ನನ್ನ ಹೆಸರು ಹೇಳ್ಯಾರ ಬೇಕಾದ್ರೆ.
ನಮಸ್ತೆ ಸರ್. ಇವೆಲ್ಲ ಸರ್ವಿಸಿಂಗ್ ಏನು ಗಾಡಿ ಟೋಟಲಿ? ಹಾಂ, ಹಂಗೇನಿಲ್ಲ, ಭಾಳ ಜಾಸ್ತಿ ಸ್ಕೇನ್ದೊಂದು ಇದು ಅದಾವ್ರಿ.
ಹಾಂ, ಫೋನ್ ನಂಬರ್ ಹೇಳಿ.
Phone eight zero. Finally servicing ಬಂದ್ಬಿಟ್ಟಿರಿ ಬಿಜಾಪುರ ಒಳಗೆ. ನೋಡಕತ್ತಾರಲ್ಲ, ಬಿಜಾಪುರ ಸರ್ವಿಸಿಂಗ್ ತೊಗೊಂಬಂತೀನಿ. ಸಿಕ್ಕಾಪಟ್ಟೆ ಗಾಡಿಗಳು ಬಂದ್ಬಿಟ್ಟಾವ. ಸುಜುಕಿ ಶೋರೂಮ್ ಇಲ್ಲೇ ಬಂದ್ಬಿಟ್ಟಿನಿ ಸರ್ವಿಸಿಂಗ್. ಸೊ ನನ್ನ ಸೆಕೆಂಡ್ ಸರ್ವಿಸಿಂಗ್ ಇದು. ಗಾಡಿ ಹತ್ರ ಸಿಕ್ಕಾಪಟ್ಟೆ ಅದಾವ. ರೋಡ್ ಮ್ಯಾಗೆ ಎಲ್ಲ ಗಾಡಿಗಳು ಹಚ್ಚಿಬಿಟ್ಟಾರ ಇಲ್ಲಿ. ಯಾಕ ಜಾಗ ಇಲ್ರಿಪ್ಪ, ಅದಕ್ಕೆ ಹಚ್ಚಾರ. ನನ್ನ ರಾಣಿ ಹೊಂಟ್ಬಿಟ್ಟ ಒಳಗೆ. ಗಾಡಿ ಮ್ಯಾಗ ಕೂತಾಗ ಅನ್ಸಂಗಿಲ್ಲ ಅಷ್ಟೊಂದು ದೊಡ್ಡದೈತು ಗಾಡಿ. ಬಟ್ ಹಿಂಗೆ ನಾವು ನೋಡಕ್ಕೆ ಹೊರಗಿಂದ ನೋಡಕತ್ರ ಭಾಳ ಜಾಸ್ತಿ ದೊಡ್ಡ ಕಾಣ್ತದ ಗಾಡಿ. ಓಹೋ, ಕೆಲಸತ್ರು ಜಾಸ್ತಿ ಏನಿಲ್ಲ ಇದ್ರದ್ದು, ಸರ್ವಿಸಿಂಗ್ ಅಷ್ಟೇ ಐತೆ. ಸ್ವಲ್ಪ ಚೇನ್ದೊಂದು ಅಷ್ಟೇ ಸ್ವಲ್ಪ ಜಾಸ್ತಿ ಸೌಂಡ್ ಮಾಡಕತ್ತೈತ್ರಿ. ಅದೊಂದು ಕೆಲಸ ಮುಗಿಸ್ಕೊಂಡಿ ಅಂದ್ರೆ ಬೇಷ್ ಆಗ್ಬಿಡುದು.
ನಮಸ್ತೆ ಬೈ.
ನಮಸ್ತೆ ನಮಸ್ತೆ, ಆರಾಮಾನ?
ಬೆಂಕಿ.
ಆರಾಮದ್ರಲ್ಲ?
ಆರಾಮ್ಲ ಬೈ.
ಏ ಎಲ್ಲ ಆರಾಮ ಬಾಯ್.
ಸರ್ವಿಸ್ ಬಂದೆ ರೀ.
ಹಾ ಸರಿ ಸಿಂಗಣ, ಆರಾಮದ್ರಲ್ಲ?
ಹ್ಮ್ ಆರಾಮ್ ಬೈ.
ಯಾವ್ರಣ?
ಬಿಜಾಪುರ ಇದೆ ಅಲ್ಲ ಗಂದ್ರಿಗೆ.
ಹಾ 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 ಆರಾಮದ್ರಲ್ಲ?
ಹಾ, ಆರಾಮ್ ಬೈ.
ಫುಲ್ ಬೆಂಕಿ ಅದ್ರಿ.
ಬಲ್ ಬೆಂಕಿ. ಅದೇ ನಾ ಆಗ ನೋಡಿ ಬೈ, ಹೌದ ಇಲ್ಲ ಆಮೇಲೆ ಕಾಣ್ತಲ್ಲ ಇದು ಬೈಕ್ ನೋಡಿ ಫೋನ್ ಮಾಡಿದ್ನೆ.
ಹಾ ಜಾಸ್ತಿ ಬೈಕ್ ಮ್ಯಾಗ ಕುಣ ಇರ್ತಾರ ಎಲ್ಲರೂ. ನಿಮ್ ಪರ್ಸನ್ ಮುಂದಾಗಿ ನೋಡಿ ಕುಣ ಆತಂಗ ಜಲ್ದಿ.
ಹೇರ್ ಸ್ಟೈಲ್ ಇದು ಆಗಿತ್ತಲ್ಲ, ಹೆಲ್ಮೆಟ್ ಹಾಕೊಳ್ಳೋಣ.
ಹಾ ಹಾ ಆರಾಮದ್ರಲ್ಲ?
ಆರಾಮ್ ನೋಡ್ರಿ.
ಫುಲ್ ಬೆಂಕಿ ಇರ್ರಿ.
Thank you by.
Wash ಮಾಡ್ತಾರಲ್ಲ ಗಾಡಿ, ಫಸ್ಟ್ ಆಫ್ ಆಲ್ ವಾಶ್ ಮಾಡ್ಕೊಂಡ್ ಆಮೇಲೆ ಸರ್ವಿಸಿಂಗ್ ಹೋಯ್ತಾರೆ. ಸೊ ಇಲ್ಲಿ ಎಲ್ಲ ವಾಷಿಂಗ್ ನಡೆದ್ರ ಕೆಲಸ. ಮತ್ತೆ ಸೇಲ್ ಆಗಿರ್ಬೇಕಲ್ಲ ಬೈಕ್, ಎಷ್ಟಾಗ್ಯಾವ ಟೋಟಲ್?
ನಿಮ್ದಾದ್ಮೇಲೆ ಒಂದು ಏಳು ಗಾಡಿ ಹೋಗ್ಯಾವ.
ಹಾ ಇವಾಗ ಗಾಡಿ ಹೋಗ್ಯಾರ.
ಯಾವಾಗ ಬರ್ತಾರೆ?
ಫೈನಲಿ ಗಾಡಿ ಎಲ್ಲ ವಾಶ್ ಆಗ್ಬಿಟ್ಟತ್ರಿ. ಇನ್ನು ಸರ್ವಿಸಿಂಗ್ ತಳ ತಗೊಂಡ್ ಹೊಂಟಾರ. ಹೊಳತೈತಿಲ್ಲ, ಹೊಳದ ಜಡ ಐತಿ ಗಾಡಿ.
ನಾನು ಹೊಡೆದಂಗ ಆಗ್ತದ.
ಹಾ ಹಾ ನಾಳೆ ಸ್ವಲ್ಪ ಗಾಡಿ ಲಾಂಗ್ ಐತಲ್ರಿ, ಸ್ವಲ್ಪ ಹೊಳಸಾಡಕ್ ಪ್ರಾಬ್ಲಮ್ ಆಗ್ಬಿಡ್ತೈತಿ. ಲ ಲ ಲ ಲ ಲ ಲ ಅದು ವಾಶ್ ಆಗೈತಿ, ಇನ್ನೇನಿಲ್ಲ, ಡೈರೆಕ್ಟ್ ಸರ್ವಿಸಿಂಗ್. ಇನ್ನು ಫೈನಲಿ ಒಂದ್ ತಾಸು ವೇಟಿಂಗ್ ನಂತರ ಈಗ ಸರ್ವಿಸಿಂಗ್ ತೊಗೊಂಡ್ಬಿಟ್ಟಾರಿ. ಸಿಕ್ಕಾಪಟ್ಟೆ ಗಾಡಿಗಳು ಬಂದ್ಬಿಟ್ಟಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗಿಬಿಡ್ತು. ಈಗ ತೊಗೊಂಡಾರ, ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡು ತೊಗೊಳತ್ ಮೊದಲು. ಇಲ್ಲಿಲ್ಲ. ಹಾಂ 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 ಫೈನಲಿ ಎಲ್ಲ ಸರ್ವಿಸಿಂಗ್ ಅದು ಆಗೈತ್ರಿ. ಬಿಲ್ನು ಕೂಡ ಕೊಟ್ಟಾರ ಅವ್ರು, ಡಿಸ್ಕೌಂಟ್ ಮಾಡ್ಯಾರ ಸ್ವಲ್ಪ. ಸರ್ ಭೇಟಿ ಆಗುಣ ಬರ್ರಿ ಬರುನ್ರಿ. ಆತ ಎಲ್ಲ ಓಕೆ.
ಎಲ್ಲ ಕರೆಕ್ಟ್ ಆಯ್ತಲ್ರಿ?
ಆಗೈತೆ. ನಾವು ನೋಡ್ಕೊಂಡ್ ಬಂದಾರನು ಒಂದ್ಸಲ ಚೆಕ್ ಮಾಡ್ಕೊಂಡ್ ಬರ್ತೇವೆ.
ಹೋಗಿ ಬಂದಾರದ್ರಿ.
ಹೋಗಿ ಬಂದಾರ ಸರ್? ಅಲ್ಲೇದ ಬರ್ತೀವಿ ಸರ್. ಆಗೈತ್ರ ಎಲ್ಲ ಓಕೆ ಆಗೈತೆ. ಮಾಡೇ ಬರ್ರಿ. ಓಕೆ ಬರ್ರಿ. ಫೈನಲಿ ಎಲ್ಲ ಸರ್ವಿಸಿಂಗ್ ಮುಗಿದೈತಿ. ಸೊ ರಾಣಿ ಮಿನ್ಸಾಗತ್ತಾಳ ಇವತ್ತು. ಭಾಳ ದಿವ್ಸ ನಂತರ ಸರ್ವಿಸಿಂಗ್ ಮಾಡ್ಸಿದ್ರಲ್ರಿ, ಅದಕ್ಕೆ. ನಮಸ್ಕಾರ ಅಣ್ಣ, ಆರಾಮನ? ಆರಾಮದ್ರಲ್ಲ? ಫುಲ್ ಬೆಂಕಿ. ಪ್ರಾಪರ್ ಇಲ್ಲಿ ಏನ್ರಿ? ಪ್ರಾಪರ್ ಇಲ್ಲಿ? ಹಾಂ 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 ಯಪ್ಪು, ಆರಾಮದ್ರಲ್ಲ? ಫೈನಲಿ ಎಲ್ಲ ಗಾಡಿ ಕೆಲಸ ಮುಗಿದ್ ಬಿಟ್ಟೈತ್ರಿ. ಸೀದಾ ನಾವು ನಮ್ಮ ರಾಣಿ ತಗೊಂಡ ಸೀದಾ ಊರಿಗೆ ಹೋಗುದ್ರಿ ಈಗ. ಯಾಕಂದ್ರೆ ಮೊದ್ಲ ಸ್ವಲ್ಪ ಲೇಟ್ ಆಗ್ಬಿಟ್ಟೈತಿ. ಗಾಡಿ ಸ್ವಲ್ಪ ಸರ್ವಿಸಿಂಗ್ ಎಲ್ಲ ಓಕೆ ಮಾಡ್ಯಾರ, ಚಕಾಟಕ್ ಟಕಾಟಕ್ ಮಾಡ್ಬಿಟ್ಟಾರ. ಇನ್ನ ಹೋಗುಣ ನೋಡ್ರಿ, ಮಳಿ ಬರೋಕ್ಕಿಂತ ಮುಂಚೆ ಮನಿ ಮುಟ್ಟುನತ್ತ ಏನ ಸಿಗ್ತೀನತ್ತ ಅಲ್ಲೇ ಡೈರೆಕ್ಟ್. ನಾನು ಊರಿಗೆ ಹೋಗ್ಬೇಕಂತ ಪ್ಲಾನಿಂಗ್ ಇತ್ತು, ಆದರೂ ನಮ್ಮ ಬ್ರದರ್ ನಮಗೆ ಭೇಟಿ ಹಾಕಿ ಬಂದಾರ. ಅಂದ್ರೆ ಇಲ್ಲೇ ಇದ್ರು ಅವ್ರು ಆಲ್ರೆಡಿ. ಅವ್ರು ಫೋನ್ ಹಚ್ಚಿದ್ರು, ನಾನು ಸ್ಟೋರಿ ಹಾಕಿದ್ದೆ. ಶ್ರೀಕಾಂತ್ ಕಿಚ್ಚ ಅದ ಚಡ್ಚಂದವ್ರವ್ರು. ಆಹಾ ಬಂದ ಬ್ರದರ್. ಸೊ ಇವ್ರ ನೋಡ್ರಿ ಶ್ರೀಕಾಂತ್ ಕಿಚ್ಚ ಅದ.
ನಾವೇ ಶ್ರೀಕಾಂತ್ ಕಿಚ್ಚ. ಬರ್ರಿ ಬರ್ರಿ, ಇನ್ನೊಂದು ಸರ್ಪ್ರೈಸ್, ಇನ್ನೊಂದು ಸರ್ಪ್ರೈಸ್ ಸರ್ಪ್ರೈಸ್ ಗಾಡಿ ತೊಳತೀನಿ.
ಬೆಂಕಿ ಕಾಣತನ. ಏನ್ ಗಾಡಿ ತಗೋತೇನ? ಹಾ, ಯಾರು ನೀನಾ? ಓ ಮೈ ಗಾಡ್, ಏನು ಹೇಳ್ತಿ? ನೀ ತಗೋತಿ? ಏ
ಏ ಆರಾಮ ಇದಿಲ್ಲ ಸಾಹೇಬ.
ಅಯ್ಯಪ್ಪು, ಏನು ನೀ ಹೇಳಿಲ್ಲ ಕೇಳಿಲ್ಲ, ಹೆಂಗ್ ನೀ ಬಿಜಾಪುರ ಬಂದ್ರು ಹೇಳಂಗಿಲ್ಲ?
ನಾವು ಏ ಫೋನ್ ಕೇಳ, ಅವ್ನು ಯಾರು ಕೇಳ್ಯಾರ ಇವತ್ತು
ಇವನೇ ಫೋನ್ ಹಚ್ಚಾನ.
ಹಾ
ನೀ ಸ್ಟೇಟಸ್ ನೋಡಿ ಇವ ಏನಂದ ಫೋನ್
ಸ್ಟೋರಿ ನೋಡಿ ನಾನು ಕಾಲ್ ಮಾಡಕ್
ಹಾಂ, ಆರಾಮದಿರಿ?
ಹಚ್ಚು ಬರ್ತಾನ.
ಎಲ್ಲ ಮನ್ಸಿಂದ ಪ್ರೀತಿ ಇರ್ತಾವ್ರಿ, ಕಾಣಂಗಿಲ್ಲ ಅವ.
ಪ್ರೀತಿ ಕಾಳಜಿ ಮನ್ಸೊಳಗಲ್ಲ ಅವ್ರು ಏನು ತಲೆ ಕೆಡಿಸ್ಕೊಂಡು.
ಸ್ಮಾರ್ಟ್ ಕಾಣತ್ರಿ ಇಬ್ರು. ಬಡ್ರ ಮಂದಿ ತಗೊಂಡಿ ನಾವು ಏನ್ರ ಒಂದು.
ಬಡವ್ರ ಮಂದಿ, ನಾವು ಬಡವ್ರ ಮಂದಿ.
ಟ್ರಯಂಫ್ ಗಾಡಿ ತಗೋಕ್ ಬಂದಾನು ಬಡ್ರು.
ಯಾರು ತಗೋತಾರ?
ಯಾರು
ಯಾರು ತಗೋತಾರ ಹೇಳಿ ಮೊದಲು?
ಏನಿಲ್ಲ, ಎಲ್ಲ ಗೋಪಿ ಎಲ್ಲ ಗೋಪಿರಿ, ನಿಮ್ಗೆ ಏನು ಸಂಬಂಧ ಇಲ್ಲ.
ಯಾರು ತಗೋತಾರ? ನೀ ತಗೋತಿ, ನೀ ತಗೋತಿ, ನೀ ತಗೋತಿ, ಮತ್ತೆ ಯಾರು ತಗೋತಾರ?
ಇವ ತೊಳತಾನ
ಇನ್ನೊಂದ್ ಎರಡು ದಿವ್ಸ ರಿವೀಲ್ ಆಕೈತಿ ನಮ್ದು.
ಹಾ, ಯಾವ್ದು
ನಮ್ಮ ಚಾನಲ್ ಒಳಗೆ ರಿವೀಲ್ ಆಕೈತ್ರಿ ಗೈಸ್. ಇನ್ನೊಂದ್ ಎರಡು ದಿನ ಯಾವ ಗಾಡಿ ಅಂತೇಳಿ ಗೊತ್ತಾಕೈತಿ ನಿಮ್ಗೆ ಕರೆಕ್ಟಾಗಿ.
ಯಾವ್ದು ಗಾಡಿ? ರಿವೀಲ್ ಹಾಕದೆ.
ಚಂದದ ಗಾಡಿ, ಅಡ್ವೆಂಚರ್ ಗಾಡಿ, ಚಲೋ ಚಲೋ.
ಮತ್ತೆ ಅಡ್ವೆಂಚರ್
ಹ್ಮ್ ಇವ್ರು ಗೊತ್ತಿದ್ರಕ್ ಆಲ್ರೆಡಿ.
ಏನ್ ಕಮ್ಮದ್ರಿ? ಏನು ಕಮ್ಮಿ ಇಲ್ಲ. ಆರ್ಡರ್ ಮಾಡ್ತಾನೆ, ತಿಂಡಿಲೆ ಆರ್ಡರ್ ಮಾಡ್ತಾನ, ಅಟ್ಟೆ ಆರಾಮ.
ಹಾ, ಏನ್ ಕಮ್ಮಿ ಆಯ್ತು?
ಹಿಂಗ್ ಹಿಂಗ್ ಹೇಳ್ಕೊತ ಹೇಳ್ಕೊತ ನೋಡ್ರಿ ನಾವ್ ಹೆಂಗ್ ಇವ್ ಹೆಂಗದ.
ಮನೆ ಮನೆಯವ್ರ ಜಟಿ ತಗೊಂಡ ಅದು ಕೊಟ್ಬಿಟ್ಟ
ನಮ್ದು ಏನ್ರಿ, ಬಡ್ರ ಮಕ್ಳು ಅದೀವಿ, ಇಷ್ಟೇ ಜೀವನ ನಮ್ದು ಇಷ್ಟ ಅದ, ಇವ್ರದ್ದು ಹಿಂಗದ.
ನೋಡ್ರಿ ಒಂದ್ಸಲ.
ಹ್ಞೂ ಹಿಂಗದ ಊರಡಾಗಲ್ಲ.
ಹಲೋ,
ನಮ್ಮ ಬ್ರದರ್ ಪ್ರಜ್ವಲ್ ಜೆಕೆಡಿ, ಇಡೀ ಆಲ್ ಓವರ್ ಕರ್ನಾಟಕ ಎಲ್ಲರಿಗೂ ಗೊತ್ತೈತಿ.
ಅಬ್ಬಾ ಅಬ್ಬಾ ಹೇಳ್ತಾನೆ ಹೆಂಗ್ ನೋಡು.
ಸ್ಮಾರ್ಟ್ ಬಾಯ್ ಅಂತ ಯಾರು ಅಂದ್ರೆ ಪ್ರಜ್ವಲ್ ಜೆಕೆಡಿ.
Smart
ಹಾಂ, ಹ್ಯಾಂಡ್ಸಮ್ ಬಾಯ್ ಅಂದ್ರೆ ಯಾರಂದ್ರೆ ಶ್ರೀಕಾಂತ್ ಕಿಚ್ಚ ಬ್ಲಾಗ್ಸ್.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ, ಇವ್ರು ಯಾರೂ ಮಕ್ಕಳಲ್ಲ, ಎಲ್ಲ ದೇವ್ರ ಮಕ್ಕಳು.
ಗೈಸ್ ಮತ್ತೆ ಸಿಗ್ತೀನಂತ. ಯಾವ್ದು ಗಾಡಿ ಏನು ತಗೋತಾರೆ, ಎದಕ್ಕೆ ಬಂದಾರೆ ಎಲ್ಲ ನಿಮಗೆ ಹೇಳ್ತೀನಂತ. ಸ್ವಲ್ಪ ವೇಟ್ ಮಾಡಿ.
ಏ ಗಾಡಿ ಗಿಡಿ ಏನು ತೊಳೆದಿಲ್ರಿ, ಗಾಡಿ ಗಿಡಿ ಏನಿಲ್ಲ. ಸುಮ್ಮ ಅಣ್ಣಾಗ ಇವ್ರ ಅಣ್ಣ ಒಂದು ಗಾಡಿ ತೊಗೊಂಬಂದಾರ. ಸೊ ಅದು ಗಾಡಿ ಏನು ತೊಗೊಂಬಂದಿನಿ, ಹಾಂ ಅಣ್ಣ ಗಾಡಿ ಸರ್ವಿಸಿಂಗ್ ತೊಗೊಂಬಂದಾರ.
service
ಅದಕ್ಕೆ ಅದು ಅದ್ರ ಸಂಗಟ ಬಂದಿ ಹೊಟ್ಟೆ.
ಸರ್ವಿಸ್ ತಗೊಂಡೆ ಯಾವ್ದು
ಒಟ್ಟು ಆರಾಮಿರ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ, ಇವ್ರ ಅಕೌಂಟ್ ಫಾಲೋ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಎಲ್ಲೇ ಗಾಡಿ?
ಕೆಲವೊಂದು ದಿವ್ಸ ದಿನದಾಗ ನಾನು ಚಂದ ಕಾಣಿಸ್ತೀನಲ್ಲ ಅಣ್ಣ ಇದ್ರ ಒಳಗೆ. ಅಣ್ಣ ಕ್ಯಾಮ್ರಾ ಚಲೋ ಇದು. ಹಾಂ
ಬಾಯ್
D J action five it wide ತರಬಾರ್ದು ಮೊದ್ಲ ಹಿಂಗ ಪೇಸ್ ಎಲ್ಲ.
ನಿಂಬಲ್ಲಿ ಇದೆ ಅದೇನು ಇದು?
ಇನ್ನ ವೈಡ್ ಹಚ್ಚಿಲ್ಲ ಅದ್ರೊಳಗೆ,
ನಿನ್ಬಲ್ಲಿ ಇದೆ ಅದ?
ಹಾಂ ಇದೈತಿ
ಹಾಂ
ಇನ್ನ ಅಲ್ಟ್ರಾ ವೈಡ್ ಬರ್ತದೆ ಇನ್ನೊಂದು.
ಇದ ಇದ ನಾಯ್ಸ್ ಕ್ಯಾನ್ಸಲೇಷನ್ ಐತೇನ ಗೈಸ್.
ಏನೇನು ಸೆಟ್ಟಿಂಗ್ ಐತಿ.
ಎಷ್ಟು ಕೊಟ್ಟಿದ್ದು
ಟ್ರಯಂಫ್ ಫೋರ್ ಹಂಡ್ರೆಡ್ ಯಾವ ಥರ ಅದ ನೋಡ್ರಿ.
ಅದಕ್ಕೆ ನಲ್ವತ್ತೆರಡು ಕೊಟ್ಟಿನಿ, ನಲ್ವತ್ತೊಂದು ಕೊಟ್ಟಿನಿ.
ಸಸ್ಪೆನ್ಷನ್ ಆಗಲಿ ಏತ್ ಮಸ್ತ್ ಐತಿ, ನೈಸ್.
ಈ ಸದ್ಯಕ್ಕೆ ಪ್ರೈಸ್ ನಲ್ವತ್ತೇಳು ಐತಿ.
ಸೌಜನ್ಯ ಬಗ್ಗೆ ಒಂದು ಎರಡು ಮಾತು ಹೇಳ್ರಿ, ಬ್ಯಾಡನಲ್ಲ. ಯಾಕೆ ಕೇಳಕ್ಕೆ ಮನಸ್ಸು ಇಷ್ಟ ಆಗಲ್ಲ ಗೊತ್ತೈತೇನ? ಸೌಜನ್ಯ ಬಗ್ಗೆ ಹೇಳ್ರೆ ಒಂದು ಸ್ವಲ್ಪ ಮಂದಿ ಫಾಲೋವರ್ಸ್ ಮಾಡ್ಕೋತಾರ ಅಂತ ಹೇಳಿ ಒಂದಿಬ್ಬರು ಮಂದಿ ಮಾತಾಡ್ತಾರ.
ಫಾಲೋವರ್ಸ್ ಕಮ್ಮಿ ಆಗತ್ತಾರ.
ಫಾಲೋವರ್ಸ್ ಮಾತಾಡ್ದ ಫಾಲೋವರ್ಸ್ ಮಾಡ್ಕೋ ಸಲುವಾಗಿ ಸೌಜನ್ಯ ಬಗ್ಗೆ ಮಾತಾಡತಾನ ಒಂದಿಬ್ಬರು ಮಂದಿ ಆತಾರ.
ಪೇಮೆಂಟ್?
ಹಾಂ, ಇನ್ನು ಸೌಜನ್ಯನ ಬಿಟ್ಟ ಏನ್ರ ಬೇರೆ ಮಾತಾಡ್ರಿ, ಇವು ಪೇಮೆಂಟ್ ಗಿರಾಕಿ ಅದಾನು, ಫೋನ್ಪೇ ಆಗೈತೆ ಗೂಗಲ್ ಪೇ ಆಗೈತೆ, ಸೊ ಅದನ್ನ ಕೇಳ್ತಾರೆ.
ರೆಡ್ಡಿ
ಸೊ ನಾವಿನ್ನು ಕಂಟೆಂಟ್ ಕ್ರಿಯೇಟ್ರ, ನಮ್ಮ ಕಂಟೆಂಟ್ ಆತು ನಾವು ಆತು ಇರೋದು ಒಳ್ಳೇದು ಸೂಕ್ತ.
ಒಳ್ಳೇದು, ಹೆಂಗೆ ಅದಿ ಹಂಗೆ ಇರ್ಬೇಕು, ಹೌದಿಲ್ರಿ?
ಅಷ್ಟೇ ಅಷ್ಟೇ,
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಸಿಗ್ತೀನಿ ಅಂತ ಸ್ವಲ್ಪ ವೇಟ್ ಮಾಡ್ರಿ. ಯಾಕೆ ಬಂದಾರ, ಎದಕ್ಕೆ ಬಂದಾರ ಅಂತ ನಿಮಗೆಲ್ಲ ಹೇಳಿನಂತ ಆಲ್ರೆಡಿ ಹೇಳಿನೇನೆ? ಇಲ್ಲ, ಹೇಳಿಲ್ಲ ನಾನು.
ಏನೂ ಹೇಳಿಲ್ಲ ಅಷ್ಟೇ.
ಅಷ್ಟೇ ಅಷ್ಟೇ.
ಅಣ್ಣ ಗಾಡಿ ಹೊಡ್ಯಾಕ ಒಂಥರ ಮಜಾ ಬರತ್ತದ. ಫಸ್ಟ್ ಟೈಮ್ ನಾ ಈ ಗಾಡಿ ಹೊಡ್ಯಾತಿದ್ದು. ಇಂಥ ಗಾಡಿ ಹೊಡೆದಿಲ್ಲ ನಾವು. ಯಾವ ಸ್ಪೆಂಡ್ರ ಎಕ್ಸೆಲ್ ಇವೇ ಎಚ್ ಎಫ್ ಇವೇ ಹೊಡೆದು ಅಭ್ಯಾಸ ರೀ ನಮ್ಗೆ. ಇವೆಲ್ಲ ಚಲೋ ಚಲೋ ಗಾಡಿಗಳು, ಖುಷಿ ಆಗ್ತದ ಅಡ್ವೆಂಚರ್ ಗಾಡಿ ಹೊಡ್ಯಾಕ. ಅದ್ರಾಗ ನಮ್ಮ ಜೊತೆ ಪ್ರಜ್ವಲ್ ಲಾಗ್ಸ್ ಅವ್ರು ಇವತ್ತು ನಮ್ಮ ಒಂದು ಇವತ್ತಿನ ಒಂದು ದಿನಚರಿ ಒಳಗ ಅವರು ಕೂಡ ಒಗ್ಗಟ್ಟಾಗಿ ಕೂಡಿ ಕೈ ಜೋಡಿಸಿದಾರಂತ ಹೇಳಿದ್ರ ತಪ್ಪಾಗ್ಲಿಕ್ಕಿಲ್ರಿ.
ಹಾ ಏ ಸಾಕಸು.
ನಮಸ್ಕಾರ ಎಲ್ಲ ಪುಟ್ಟ ಮಂದಿಗೆ. ಇಷ್ಟೇ
ಏ ಮುನ್ನೋಡು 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 ಪೂ, ನೀ ಯಾಕ ನೋಡ್ಕೋತಿ, ಯಾಕ ನೋಡತ್ತಿ? ಏನ್ ಮುಂದೆ ನೋಡಿ. ಏ ನಿನ್ನ ಕುರ್ಸಲೆ ಯಾವ ಹಿಡಿಯೋ ನಿನಗೆ ಹಿಡಿದ್ನಾ?
ವಿಡಿಯೋ ಮಾಡಿದಿಲ್ಲ ಅದು ಗಾಡಿ ಹಿಂಗ್ ಕಟ್ ಹೊಡೆದು ಅವ ಹಿಂಗ ಅದು ಮಾಡ್ಬೇಕು ನೀ ಆಕ್ಚುಲಿ ಹಿಂಗೆಲ್ಲ ಹಿಂಗ್ ಹೊಳದು ಹಿಂಗ್ ಗಾಡಿ.
ಹೌದು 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 ಇಡ್ತಿದ್ದಲ್ಲ.
ಶಾನೆ ಶಾನೆ ಬೇಜಾರು ಶಿಷ್ಯ ಕೈ ಕೊಟ್ಲು ನಮ್ಮ ಲವರು. ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್ ಅಣ್ಣ.
ಬಿಜಾಪುರ ನಾ ಬಂದ್ಮೇಲೆ ಇವ ಸಿಗ್ತಾ ಅಂತ ಗೊತ್ತಿರ್ಲಿಲ್ಲ, ಆದ್ರೂ ಆಕಸ್ಮಿಕವಾಗಿ ಸಿಕ್ಕಿಬಿಟ್ಟಿರಿ. ಇವ ಇವ ಬಂದಂತ ನನಗೆ ಗೊತ್ತಿಲ್ಲ, ನಾ ಬಂದಿದ್ದು ಇವ್ ಗೊತ್ತಿಲ್ಲ. ಒಂದು ಸ್ಟೇಟಸ್ ಹಾಕಿದ್ದೆ ಮನೆಗೆ ಹೋಗಿದ್ದ ಮುಂಚೆ, ಆ ಸ್ಟೇಟಸ್ ನೋಡಿ ಇವ ಕಾಲ್ ಮಾಡ್ಬಿಟ್ಟ, ಹಿಂಗಿಂಗ್ ಅದೇ ನೀ ಬಾ ಅನಾಜಿತ್ ಅಂದ, ಬಂದ್ಬಿಟ್ಟಿನಿ.
ನಮ್ ಜೊತೆ ನಮ್ ಜೊತೆ ಪ್ರಜ್ವಲ್ ಅವರು ಕೂಡ ಸಿಕ್ಕಿದಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ರಿ.
ಚಾವು ಪಾವು ಟಾವು ಸ್ಟುಡಿಯೋಗೆ ಬಂದ್ಬಿಟ್ಟಿವ್ರಿ ಅರ್ಬಿ ತಗೊಳಕ. ಎಲ್ಲೆಲ್ಲ ಕರ್ಕೊಂಡ್ ಹೊಂಟಾರಪ್ಪ ಬಿಜಾಪುರ ಒಳಗಿಂದ. ಓಯ್ ಸ್ಮಾರ್ಟ್ ಬಾಯ್,
ಅಟ್ ಕ್ಲೋಸ್ ಅಪ್ ನಾ ಬರ್ಬೇಡ್ರಿ, ನಮ್ ಫಿಗರ್ ಅಟ್ ಚಲೋ ಇಲ್ಲ.
ಕಾಣತ್ತೆ ಇಲ್ಲಿ. ಯಾ ಬ್ರೋ, ಜುಡಿಯೋಕೆ ಬಂದಿರಿ. So this is my look. ಹೆಂಗೆ ಕಾಣಕತ್ತೀನಿ? ಪೂರ ಬ್ಲ್ಯಾಕಿ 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 ಬ್ಲ್ಯಾಕಿ. ಎಲ್ಲೆಲ್ಲ ಅರಿಬಿದಾವ್ರಿ ಇಲ್ಲಿ. ಸೊ ನೋಡ್ಬೇಕು ಯಾವುದು ತಗೋಬೇಕು ಅನ್ಸಾಕತ್ತೈತಿ. ಯಾವ್ದು ತಗೋ ಜುಡಿಯೋದಾಗ? ಏನು ಪ್ರೈಸ? ಎಂಟುನೂರು ಒಂಬತ್ತು ರೂಪಾಯಿ ಐತಿ ಇಲ್ಲಿ, ಏಳ್ನೂರು ಐತಿ, ಐದುನೂರು. ಸೊ ಎಲ್ಲ ಥರ ಅದ ಇಲ್ಲಿ ಬಟ್ಟೆಗಳು. ಏನು ಶೂಸ್ ತಗೋತೀರೇನ? ಏ ಏನು ತಗೋತ್ರು? ಹಾಂ, ಡ್ರೆಸ್ ಚೇಂಜ್ ಮಾಡಿದ್ರು ನೋಡ್ರಿ.
ಹಿಂಗ್ಯಾಕ ಎಲ್ಲೆಲ್ಲಿ ಕ್ಯಾಮ್ರಾ ಹಿಡಿತಾನ್ರಿ ಮಾರ ಇವ.
ನಾವು ಹಿಂಗೆ. ಹ್ಮ್ ಒಂದು ಲೆಕ್ಕಕ್ಕೆ ಅರಿಬಿ ಚಲೋ ಅದಾವ, ಬಟ್ ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ ಆತಾವತ ಅನ್ಸಾಕತೈತಿ. ಸೊ ಪ್ರೈಸ್ ನೋಡ್ತಿರಲ್ಲ, ಸಣ್ಣ ಹುಡುಗರ್ದ ನೂರ ಐವತ್ತು ಹಿಡ್ಕೊಂತದವ್ರಿ, ನೂರ ಐವತ್ತು ಎರಡು ನೂರು ಅದಾವ. ಸೊ ನಾ ಪ್ರೈಸ್ ಸ್ವಲ್ಪ ಹೆವಿ ಅದಾವ. ಜಸ್ಟ್ ಪ್ಯಾಂಟ್ ಪ್ರೈಸ್ ಎಂಟುನೂರು ಆರುನೂರು. ಓ ಮೈ ಗಾಡ್. ಇದ್ರ ನಾನು ಎರಡು ಸಾವಿರ ರೂಪಾಯಿ ಒಳಗೆ ಒಂದು ತೊದಲ್ ಹೋಗಿದ್ದೆವು, ಅಲ್ಲಿ ತೊಗೊಂಬಂದಿದ್ದೆ ಎರಡು ಸಾವಿರ ರೂಪಾಯಿ ಎರಡು ಪ್ಯಾಂಟ ಮೂರು ಶರ್ಟ್ ಎಲ್ಲ ಥರ ತೊಗೊಂಬಂದಿದ್ದೆ, ಬ್ಯಾಗ್ ತುಂಬ್ಕೊಂಬಂದಿದ್ದೆ. ಇಲ್ಲಿ ನೋಡಿದ್ರೆ ಎರಡು ಸಾವಿರ ರೂಪಾಯಿ ಒಳಗೆ ಎರಡು ಪ್ಯಾಂಟ್ ಅಷ್ಟೇ ಬರ್ತಾವೆ ಇಲ್ಲಿ. ಎರಡು ಸಾವಿರ ರೂಪಾಯಿ ಎರಡು ಪ್ಯಾಂಟ್ ಅಷ್ಟೇ.
ಇನ್ನು ಟ್ರೆಂಡ್ಸ್ ಬಂದಿದ್ರೆ ಎರಡು ಸಾವಿರ ರೂಪಾಯಿ ಒಂದ.
ಅಯ್ಯಪ್ಪ. ಹ್ಞೂ ತಿರ್ಗಾಡಕತ್ತೀವಿ ರೀ. ನಮ್ಮ ಹುಡುಗರು ನಮ್ಗೆ ಹಿಂಗೆ ರೀ, ಏನು ತಗೋ ತಗೊಳಕತ್ತ ಬಂದಿರ್ತೀವಿ, ಆದ್ರೆ ಏನು ತಗೋಬೇಕಂತ ನಮ್ಗೆ ಕನ್ಫ್ಯೂಸ್ ಆಗ್ಬಿಡ್ತೈತೆ. ಚಾಯ್ಸ ಗೊತ್ತಾಗಲ್ಲ ಜಲ್ದಿ, ಕನ್ಫ್ಯೂಸ್ ಒಳಗೆ ಅದಾನ ಏನು ತಗೋಬೇಕಿನ್ನ
Full of life full confusion.
ಇದು ತಗೋಬೇಕು. ಎಲ್ಲ ನೋಡಿದ್ರೆ ಚಂದ ಚಂದ ಅನ್ಸಾಕತೈತಿ.
ಚಲೋ ಐತಲ್ಲ
ಹಂಗ ರೀ, ಎಲ್ಲನೂ ಚಂದ ಚಂದ ಅನಸ್ತತಿ, ಆದರೂ ಯಾವುದು ಸೆಲೆಕ್ಟ್ ಮಾಡಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಕೈತಿ. ಬಂದೀವಿ ಅಂದ್ರೆ ಲಿಫ್ಟ್ನಾಗ ಹೋಗ್ಲೇಬೇಕು.
ಏನ್ ಏರೋಪ್ಲೇನ್ ಅಂತ ಹೋದ ಮಾಡತ್ತೀರ?
ಏನು ತಗೊಂಡಿಲ್ಲ? ಏನು ಬೇಡ?
ಏನ್ ಏರೋಪ್ಲೇನ್ ಅಂತ ಹೋದಾಗ ಐತಪ್ಪ ಇದು.
ಏನು ತಗೊಂಡಿಲ್ಲ?
ಏನು ತೊಗೊಂಡಿಲ್ಲ, ಭಾಳ ಚಲೋ ಇಲ್ಲ ಅದಕ್ಕ.
ಯಾಕ? ಭಾಳ ಚಲೋ.
ಎಲ್ಲ, ಕಾಸ್ಟ್ಲಿ ಜಗತ್ತೈತಿ, ಕಾಸ್ಟ್ಲಿ ದುನಿಯಾ.
ಹಾ, ಭಾಳ ಕಾಸ್ಟ್ಲಿ. ಮತ್ತೆ ಸಿಗುಣತ್ತ.
ಮತ್ತೆ ಸಿಗೋಣ. ಮತ್ತೆ ನಮ್ಮ ಜಮಖಂಡಿಗಾದ್ರೂ ಬರ್ರಿ, ಎಲ್ಲರೂ ಬರ್ರಿ ಜಮಖಂಡಿಗೆ ವಿಸಿಟ್ ಮಾಡ್ರಿ.
ಹಾಂ, ಜಲ್ದಿನ ಬರ್ತೀನಿ.
ನಮ್ಮ ಜಮಖಂಡಿ ಐತಿಹಾಸಿಕ ಸ್ಥಳ ಐತಿ. ಮೊದಲು ಅಲ್ಲಿ ಬಂದು ಮಸ್ಟ್ ಆ್ಯಂಡ್ should visit ಮಾಡ್ಬೇಕಾದಂತಹ ಜಾಗ, ವಿಸಿಟ್ ಮಾಡ್ರಿ ಎಲ್ಲರೂ ನಮ್ಮ ಜಮಖಂಡಿಗೆ.
ಎಸ್, ಖಂಡಿತ ಖಂಡಿತ.
ಮತ್ತೆ ಮಸಿ ಬರ್ರಿ.
ಮತ್ತೆ ಸಿಗುಣತ್ ಬ್ರೋ, ಮತ್ತೆ ಜಲ್ದಿನ.
ಬರ್ರಿ ಜಮಖಂಡಿ.
ಓಕೆ ಓಕೆ, ಬರ್ತೀನಿ ಬರ್ತೀನಿ. ಸೊ ನೋಡ್ರಿ, ಇಲ್ಲೇ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ಅತ್ತ, ಮತ್ತೆ ಸಿಗ್ತೀನಿ ಅತ್ತ ಮತ್ತೆ ನಾಳೆ ಹೊಸ ಬ್ಲಾಗ್ ಒಳಗೆ. ಇಲ್ಲಿ ಅಲ್ಲಿವರೆಗೂ ಇಲ್ಲಿವರೆಗೂ ಹೆಂಗೆ ಸಪೋರ್ಟ್ ಮಾಡ್ರಿ, ಹಂಗೆ ಸಪೋರ್ಟ್ ಕಡಿ ತನಕ ಮಾಡತ್ತ ನಾ ಕೇಳ್ಕೊತೀನಿ ಅತ್ತ. ಸೊ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನೋಡ್ರಿ.
ಗೈಸ್, ಬೆಂಕಿ ಗಾಡಿ ನೋಡ್ರಿ ಇಲ್ಲಿ, ಬೆಂಕಿನ ಮಾಡ್ಸ್ಯಾನ ವಿಶ್ರಾಮ್ ನಂದಿತ್ತಲ್ರಿ ಗೈಸ್ ಮೊದಲ. ಈ ಥರ ವಿಂಡ್ಶೀಲ್ಡ್ ಒಂದ ಚೇಂಜ್ ಮಾಡಿಸ್ಬೇಕಾಗಿತ್ತವ. ತಿಂಡಿಲಿ B M W G S windshield ಹಾಕಸು ಮಸ್ತ್ ಕಾಣ್ತೈತಿ.
ಕಣ್ಣ ಕಣ್ಣ ದಿಬ್ಬ್ಯಪ್ಪ ಮಾಡಿಸ್ತೀನಿ ಮಾಡಿಸ್ತೀನಿ, ಸ್ವಲ್ಪ ಟೈಮ್ ಐತಿ, ಜಲ್ದಿ ಮಾಡಿಸ್ತೀನಿ.
ಪಿ ಪಿ ಎಫ್ ಅದು ಮಾಡ್ಸಲ್ಲನ? ಮಾಡಿಸ್ಬೇಕ್ರಿ. ಸೊ ಪಿ ಪಿ ಎಫ್ ಮಾಡಿಸ್ರೆ ಅಂತಿ ಸಣ್ಣ ಸಣ್ಣ ಹಾಳದು ಬಡ್ದಿದ್ವು ಅಂದ್ರೆ ಇವೆಲ್ಲ ಹೋಕಾವ್ರಿ. ಸೊ ಮೋಟೋ ಕೇರ್ದ ಗಾರ್ಡ್ಸ್ ಅಕ್ಷರ ತಿಂಡಿಲೆ. ಸರ್ವಿಸ್ ಬಿಲ್ ಎಷ್ಟಾಯ್ತು?
ಈ ಸದ್ಯಕ್ಕ ಏ ಏನಿಲ್ಲ ಕಮ್ಮಿ.
ಹಾಂ, ಕಮ್ಮಿ.
ಹಾ, ಈಗ ಜಸ್ಟ್ ಹದಿಮೂರು ನೂರು ರೂಪಾಯಿ ಆಗೈತಿ. ಅದ್ರಾಗ ಹತ್ತು ಪರ್ಸೆಂಟ್ ನನಗೆ ಡಿಸ್ಕೌಂಟ್ ಕೊಟ್ಟಾರ, ಯಾಕಂದ್ರೆ ಶೋರೂಮ್ದವ್ರು ನನ್ನ ಹಿಂಗದಾರ.
ಗೈಸ್, ನಮಗೆ ಹಿಂಗೆ ಯಾರು ಇಲ್ಲ ನೋಡ್ರಿ, ಒಟ್ಟ ಹಿತೈಷಿಗಳ ಜಾಸ್ತಿ ಆಗ್ಯಾರ ನಮಗ.
ತೆಗಿತಾರ
ಹ್ಞೂ, ಕುಣಿಸ ತೆಗದಾರ ನಮ್ನ. ಇವತ್ತು ಆರು ಸಾವಿರ ರೂಪಾಯಿ ಬಿಲ್ ಮಾಡ್ಯಾರ್ರಿ ಗಾಡಿದಾಗ. ಗಾಡಿ ಬ್ಯಾಡ್ರಿ ಈಗ ಸದ್ಯಕ್ಕ.
ಬರೋದು ಮೊದಲು ಹೋಗೋಣ, ನನಗೆ ಚಾ ನಾಷ್ಟ ತಂದು ಕೊಡ್ತಾರ.
ಹಾ,
ಜಾಗ ನಾಷ್ಟ.
ಸರ್ ಬರ್ರಿ ಸರ್ ಬರ್ರಿ ಹೋಗುನ್ ಬರ್ರಿ ಅಂತಂತಾರ.
ಏ ದೊಡ್ಡ ದೊಡ್ಡ ಮಂದಿ.
ನಾವು ಬಡ್ರು ಮಂದಿ, ನಮ್ಗೇನ್ರಿ ಜೀವನ.
ಸೊ ಸೀಟ್ನಾಗ ಏನಿಟ್ಟಿ ಒಳಗ?
ಏನೂ ಇಲ್ಲ, ಅವು ಇವು ಅದಾವ.
ಹಾಂ
ಪಾಕಿಟ ಪಾಕಿಟ್ ಪಾಕಿಟ್
ಏ ಅಂದ್ರೆ ಆಕ್ಸಿಡೆಂಟ್
ಹಾಂ.
ಆಕ್ಸಿಡೆಂಟ್ ಆದಾಗ ಅದು ಹಳ್ಳಿ ಇದು ಮತ್ತೆ ಪಾಣ ಪಾಣ ಅವೇ ಅವೇ ಅದಾವ ಇದ್ರ.
ಓಟಿ ಪಾಕಿಟ ತಪ್ಪಿಕೋಬೇಡ್ರಿ. ಇಂಜೆಕ್ಷನ್ ಪಾನ ರಾಡ ಸುತ್ತಳಿ ಡಾಂಬಾರ.
ಸೊ ಇವತ್ತಿನ ಇವ್ರ ವಿಡಿಯೋವನ್ನ ನಾವೇನು ಮಾಡ್ತೀವಿ ಗೈಸ್, ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಬೆಂಕಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಿರ್ತೀವಿ.
ಸಪೋರ್ಟ್ ಮಾಡ್ರಿ.
ಅಲ್ಲಿವರೆಗೂ tata, bye bye, take care.